ರೆಸ್ಪೆಕ್ಟ್ ಅನ್ನೋ ವರ್ಡಿಗೆ ಏನರ ಹೋಲಿಸ್ಬೇಕಂದ್ರೆ ಯಾರ್ರಿ?
ಅಕ್ಕ ತಂಗಿ ತಿನ್ನುವನ್ನ ಕಾಲಾಗ ಹಾಕ್ಬೇಡ್ರಿಪ್ಪ, ಅದನ್ನ ಬೆಳೆಸಲಾಗಿ ಎಷ್ಟೋ ಕಷ್ಟಪಟ್ಟಿರ್ತಾರ.
ಪರಸು ಕೊಲ್ಲೂರ್ನ ಆ್ಯಸ್ ಅ ಆ್ಯಕ್ಟರ್ ಆಗಿ ನೋಡೋದಿತ್ತಂದ್ರೆ ಹೆಂಗೆ ನೋಡ್ಬೋದು?
ನೀನು ಜನಗಳ ಧ್ವನಿಯಾಗಿದೀಯ, ನಾನು ಜನಗಳ ಧ್ವನಿಯಾಗಿದ್ದೀನಿ. Illegal mining is against the rule. Rules ಮುರಿಬೇಡ, ಮುರಿದು ಹೋಗ್ತೀಯ.
ಓ, ಏನ್ ಗತ್ತೊಳಗೆ ಎಂಡ್ ಮಾಡಿದ್ರಿ ಅದನ್ನು. ನೀವು ಭಾಳಷ್ಟು ಕಾರ್ಯಕ್ರಮಗಳ್ದಾಗ ಭಾಳ ಅಂದ್ರೆ ನಿಮಗೆ ಎಕ್ಸ್ಪೆಕ್ಟ್ ಮಾಡಿ ಹಾಡ ಹಾಡಾಕಬೇಕು ನೀವು ಕಂಪಲ್ಸರಿ ಅನ್ನಕ್ಕೆ ಯಾವ ಹಾಡ್ರಿ ಇದು?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ದಿನಕ್ಕೊಂದು ಸೋಗ ತಕ್ಕೊಂಡ ಗೆಳತಿ ನೀ ಬರಗೆಟ್ಟಿ ಪೂರ ಹದಗೆಟ್ಟಿ. ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ಹೊಂಟೇನ ನನ್ನ ಸಾಲಿ ಅಂಗಳ ದಾಟಿ. ಓಳಾಡ್ಸಾತಿರಲ್ಲ, ಏನ್ ಬಿಡ್ಯಾವ್ರದಿರಿ ಏನ?
ಮತ್ ಸಾಧ್ಯನೇ ಇಲ್ರಿ ಹಂಗ್ ಹಾಡಕ್ ಬಿಡುದಿಲ್ಲ, ಸಾಧ್ಯನೇ ಇಲ್ಲ, ಹಾಡೋದಿಲ್ಲ ಅವ್ರು.
ಯಾಕ ನೀವ್ ನೀವ್ ಯಾಕೆ ಗಿಡ ಸಿಟ್ಟಾದ್ರಿ?
ಮತ್ ಕೇಳೋದ್ ಕೇಳ್ರಲ್ಲ ನೀವು, ಏನಾರ ಕೇಳ್ಕೊತ ಕೂತ್ರ ಆಕ್ಟಿಂಗ್ ಚಲೋ ಮಾಡ್ತೀನಿಲ್ರಿ. ಇದು ಕಟ್ ಮಾಡ್ಬೇಡ ಅದ್ರಾಗ. ನೆಕ್ಸ್ಟ್ ತಡ್ರಿ ಒಂದ್ ಸ್ವಲ್ಪ ಯೋಚನೆ ಮಾಡ್ತೀನಿ. parasukolur ಅವ್ರು ಬಟರ್ಫ್ಲೈ ಹಾರತ್ತಾರ ಹುಡುಗಿ ಅಂದ ಕೂಡ್ಲೆ.
ಇಲ್ಲ ಇಲ್ಲ,
ಕಟ್ ಕಟ್. ಜನಪದ ಕಲಾವಿದರು ನೋಡಿ, ನಿಮ್ಮನ್ನ ನೋಡಿ, ಇನ್ನು ಮುಂದೆ ಬರೋ ಪೀಳಿಗೆ ಅವರು ನಾವು ಹಾಡ ಹಾಡ್ಬೇಕಪ್ಪ, ನಾವು ಸಿಂಗರ್ ಆಗ್ಬೇಕು, ಇವ್ರಂಗೆ ಆಗ್ಬೇಕು ಅನ್ನೋರಿಗೆ ಏನು ಹೇಳಕ್ ಬಯಸ್ತೀನಿ?
ಯಾರು ನನಗತೆ ಯಾಕೆ ಹೋಗ್ಬೇಡ್ರಿ, ನನಗಿಂತ ಟಾಪ್ ಸಿಂಗರ್ ಆಗ್ರಿ, ಒಳ್ಳೆ ಒಳ್ಳೆ ಸಾಹಿತಿಗಳು ಕೊಡ್ರಿ.
ಹಾಂ, ಅಲ್ಲ, ಈ ಫೀಲ್ಡ್ ಹೆಂಗೈತೆ ಅಂತ ಹೇಳ್ತೀರಿ? ಈಸಿ ಐತೋ, ಸರಳ ಐತಳ, ಹಿಂಗೆ ಹಾಡ ಹಾಡಿ ಹಿಂಗೆ ಮಾಡ್ಬಿಡುನು, ಅಥವಾ ಏನೈತಿ?
ಇಲ್ಲ ಇಲ್ರಿ, ಈ ಫೀಲ್ಡ ಹೆಂಗೈತೆ ಅನ್ಕೋತ ಮುಂಚೆ, ಈ ಫೀಲ್ಡ ಹೆಂಗೈತೆ ಅನ್ಕೊಳಕ್ಕಿಂತಲೂ ಈ ಫೀಲ್ಡಿನಾಗ ನಾವು ಜನರ ಮನಸ್ಸು ಹೆಂಗೆ ಗೆದಿಬೇಕು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ.
ಹಾಂ ಹ್ಞೂ ಹ್ಞೂ
ಬರೀ ಹಾಡ ಹಾಡಿದರೆ ಎಲ್ಲರ ಮನಸ್ಸು ನಮ್ಗೆ ಇದು ಮಾಡಲ್ಲ, ಒಪ್ಕೊಳ್ಳಂಗಿಲ್ಲ. ನಾವು ನಿಮ್ಮ ಮನಸ್ಸಿಗೆ ಏನು ಬೇಕು ಅನ್ನೋದು ನಾವು ಸಾಹಿತ್ಯ ಬರೀಬೇಕು, ಬರೆದು ಹಾಡಿಕೊಡ್ಬೇಕು.
ಹೌದು
ನೀವು ನಮ್ಮ ಸಾಂಗ್ಗಳು ಇಷ್ಟಪಡ್ಬೇಕು ಅಂದಾಗ ನೀವು ಪರ್ಸುಕೊಳ್ರಿತೀರಿ. ಅಂದಾಗ ಹೊಸ ಸಿಂಗರ್ ಬಂದವ್ರಿಗೆ ಅವ್ರಂತ ಹಾಡ ಕೊಟ್ರಂದ್ರೆ ನೀವಪ್ಪ ಅಂತೇಳಿ ಅವ್ರಂತಾರೆ, ಹೌದಿಲ್ಲ?
ಅಂತ. ಹೌದು.
ಅಂಥ ಹಾಡುಗಳು ಕೊಡ್ರಿ. ಒಳ್ಳೆ ತಂದೆ ತಾಯಿ ಗಡಿ ಗೀತೆಗಳು ಹಾಡ್ರಿ, ಅಣ್ಣ ತಂಗಿ ಗೀತೆಗಳು ಹಾಡ್ರಿ. ನಾನು ಕಡಿಮೆ ಹಾಡೀನಿ ಅಣ್ಣ ತಂಗಿ ಗೀತೆ, ನನಗೆ ಅಕ್ಕ ತಂಗಿ ಅಂದ್ರೆ ಭಾಳ ಪ್ರೀತಿ, ಅಂಥವ್ರ ಮೇಲೆ ಹಾಡಾಡ್ರಿ.
ಹಾಂ, ನಿಮಗೆ ರೆಸ್ಪೆಕ್ಟ್ ಅಂದ್ರೆ ಏನ್ರಿ? ಅಂದ್ರೆ ರೆಸ್ಪೆಕ್ಟ್ ಅನ್ನೋ ವರ್ಡಿಗೆ ಏನರ ಹೋಲಿಸ್ಬೇಕಂದ್ರೆ ಯಾರ್ರಿ?
ಅಕ್ಕ ತಂಗಿ ಹೆಣ್ಣು.
ಓಕೆ, ರೆಸ್ಪೆಕ್ಟ್ ಅಂದ್ರೆ ಹೆಣ್ಣು. ನಾವೊಂದು ಕಾರ್ಯಕ್ರಮದಾಗ ನೀವೆಲ್ಲೋ ಚುರುಮುರಿ ನಿಮಗೆ ಹಾಕುದನ್ನ ನೀವೇನೋ ಅವಾಯ್ಡ್ ಮಾಡಿ ಹಿಂಗೇನೋ ಒಂದು ಇನ್ಸಿಡೆಂಟ್ ನೋಡಿದ್ದೆ ರೀ ನಾನು ಸೋಷಿಯಲ್ ಮೀಡಿಯಾದಾಗ.
ಹಾಂ ಹಾಂ,
ಏನ್ರಿ ಅದು?
ಆದರೆ ಅವರ ಅಭಿಮಾನಕ್ಕಾಗಿ ಚುರುಮುರಿ ತೊಗೊಂಬಂದೆ. ಅಂದ್ರೆ ಎಲ್ಲ ಕಡೆ ಸುರಿತಿರ್ತಾರಲ್ಲ, ಅದಕ್ಕೆ ನಾ ಏನಂದೆ, ತಿನ್ನುವನ್ನ ಕಾಲಾಗ ಹಾಕ್ಬೇಡ್ರಿಪ್ಪ, ಅದನ್ನು ಬೆಳೆಯೋ ಸಲುವಾಗಿ ಎಷ್ಟೋ ಕಷ್ಟಪಟ್ಟಿರ್ತಾರ, ಅವೆಲ್ಲ ನಾವು ಕಷ್ಟಪಟ್ಟಿವಿ, ಅದಕ್ಕೆ ಅದನ್ನ ನಮಗೆ ಕೊಟ್ರೆ ನಾವು ಸುಸ್ಲ ಮಾಡ್ಕೊಂತಿರ್ತೀವಿ ಕೊಡ್ರಿಪ್ಪ ಅಂತೇಳಿ ಅಂದಿದ್ನಿ.
ಹಾಂ ಹೌದು.
ಅಷ್ಟಾದ ಶುರುವಾಗಿ ತಂದಿದ್ರು ಅವ್ರ.
ಹಾಂ,
ನಾ ಸ್ವಲ್ಪ ರ್ಯಾಶ್ ಆಗಿದ್ನಿ.
ಓಕೆ. ಸೊ ನೀವು ಹಿಂಗೆ ಯೋಚನೆ ಮಾಡಿ ಹಿಂಗೆ ಏನಾರ ಅನ್ಬೇಕಂತಂತೀರೋ ಅಥವಾ ಹಿಂಗೆ ಠಕ್ನ ನಿಮ್ಮ ಬಾಯಾಗಿಂದ ಮಾತುಗಳು ಬರ್ತಾವ್ರಿ?
ಇಲ್ಲ, ನೀವೇನು ಕೇಳ್ತೀರಿ ಕೇಳಿ, ನಾನು ಟಕ್ನ ಹೇಳ್ತೀನಿ ರೀ.
ಹಂಗಲ್ರಿ, ಈಗ ಒಮ್ಮಿಗ್ಲೆ ರ್ಯಾಶ್ ಅದು ಹಿಂಗೆ ಹಾಕಿರ್ಲ, ಸೊ ಆ ಸಿಚುವೇಶನಿಗೆ ತಕ್ಕಂಗೆ ಹಾಕಿರೋ ಏನು ಹೆಂಗ್ರಿ ಅದು? ಒಳಗಿಂದ ಒಬ್ರು ಯಾರು ಎದ್ದು ಹೊರಗೆ ಬರ್ತಾರೋ ರುದ್ರ ಅಂತೇಳಿ.
ಇಲ್ಲ ಅಂದ್ರೆ ಹೆಂಗೆ ಐತ್ರಿ, ಈಗ ನಮ್ಮ ಅಪೋಸಿಟ್ ಕ್ಯಾಂಡಿಡೇಟ್ ಯಾವ ಥರ ಕ್ವಶನ್ ಕೇಳ್ತಿರ್ತಾರಲ್ಲ ಅದ್ರ ಮೇಲೆ ರೆಸ್ಪಾನ್ಸ್ ಹೋಗತ್ತೈತ್ರಿ.
ಹಾಂ ಹ್ಞೂ ಅಂದ್ರೆ ಹೆಂಗೆ ಮುಂದಿನ ಮನುಷ್ಯ ಹೆಂಗೆ ಮಾತಾಡ್ತಾರೆ ನೀವು ಹಂಗೆ ಬಿಹೇವ್ ಮಾಡ್ತೀರಿ.
ಹಾಂ,
ಅಂದ್ರೆ ಈಗ ಆಡಿಯನ್ಸಾಗಿ ನೋಡೋರಿಗೆ ಇಲ್ಲ parasukolur ಒಂದು ಟೈಪ್ ಅದಾನಪ್ಪ, ಸ್ಟಿ ಸಿಟ್ಟು ಇರ್ಬೋದು ಅಥವಾ ಮುಗ್ಧ ಅದಾನ.
ಹ್ಞೂ
ನೀವು ಯಾವ ಟೈಪ್ ಕ್ಯಾರೆಕ್ಟ್ರಿ ನಿಮ್ಮ ನೀವೇ ಹೇಳ್ಕೊಬೇಕಂದ್ರೆ ನಾ ಹಿಂಗೆ ಅದೀನಿ ರೀ ಅನ್ನಕ್ಕೆ
ನಮ್ಮ ಬಾಸ್ ಹೇಳಿದ್ದೆ ಹೇಳ್ಬೇಕಾಯ್ತು ನಾನು ನಿಮ್ಗಿನ್ನು.
ಹೇಳ್ರಲ್ಲ ಕೇಳೋಣ.
ಈಗ ಕನ್ನಡಿ ಮುಂದೆ ನೋಡೋಣ, ಅದ್ರಾಗ ಸಿಟ್ಟು ತೋರಿಸಿದ್ರೆ ನಾನು ಸಿಟ್ಟು ತೋರಿಸ್ಬೇಕಾಕೈತಿ.
ಹ್ಞೂ ಹಾಂ, ಸೊ ಮುಂದಿನ ಮನುಷ್ಯ ಹೆಂಗಿರ್ತಾನೆ ಹಂಗೆ ನೀವು ಇರ್ತೀರಿ.
ಹಾಂ,
ಈಗ ನಾ ಒಂದಿಷ್ಟು ಹೇಳ್ತೀನಿ ರೀ, ಅದನ್ನ ನೀವು ಆ್ಯಕ್ಟ್ ಮಾಡಿ ತೋರಿಸ್ಬೇಕ್ರಿ. ಯಾಕಂದ್ರೆ ನೀವು ಹೇಳಿರಿ ನಿಮ್ಗೆ ಅಂದ್ರೆ ಆ್ಯಕ್ಟ್ ಮಾಡೋದೈತಿ, ನಿಮಗೂ ಶಾರ್ಟ್ ಫಿಲ್ಮ್ಸ್ ಮಾಡೋದೈತಿ, ಮೂವಿ ಮಾಡೋದೈತಿ ಅಂಥೇಳಿ. ಸೊ ಪರಸು ಕೊಲ್ಲೂರ್ನ ಆ್ಯಸ್ ಅ ಆ್ಯಕ್ಟರ್ ಹೆಂಗೆ ನೋಡೋದಿತ್ತಂದ್ರೆ ಹೆಂಗೆ ನೋಡ್ಬೋದಪ್ಪ?
ಟ್ರೈ ಮಾಡ್ತೀನಿ.
ಎಸ್, ನಿಮ್ಗೆ ಬಿಟ್ಟಿದ್ರಿ ಇದು ಡಿ ಬಾಸ್ ಅವ್ರದ್ದು ಒಂದು ಯಾವ್ದಾರ ಡೈಲಾಗನ್ನು ನೀವು ಹೇಳ್ಬೇಕಂದ್ರೆ ಅದನ್ನ ಡೈರೆಕ್ಟ್ ನಮ್ಮ ನಿಮ್ಮ ಫ್ಯಾನ್ಸಿಗೆ ಆಡಿಯನ್ಸಿಗೆ ಹೇಳ್ರಿ.
ಆಳೋ ನಾಯಕನಿಗೆ ನೆಲದ ಧರ್ಮ ಗೊತ್ತಿರಬೇಕು, ಜನಗಳ ಮಿಡಿತ ಗೊತ್ತಿರಬೇಕು, ಈ ಮಣ್ಣಿನ ಸತ್ವ ಗೊತ್ತಿರಬೇಕು. ಅದು ನಿನಗೆ ಗೊತ್ತಿಲ್ಲ, ಆ ದೇಶದವ್ರಿಗೆ ಗೊತ್ತು. ಅದಕ್ಕೆ ಒಂದಕ್ಕೆ ನಾಲ್ಕರಷ್ಟು ಕೊಟ್ಟು ನಿನ್ನಂಥವ್ರ ಹತ್ರ ಖರೀದಿ ಮಾಡ್ತಾ ಇರೋದು. ನೀನು ಜನಗಳ ಧ್ವನಿಯಾಗಿದೀಯ, ನಾನು ಜನಗಳ ಧ್ವನಿಯಾಗಿದ್ದೀನಿ. Illegal mining is against the rule. Rules ಮುರಿಬೇಡ, ಮುರಿದು ಹೋಗ್ತೀಯ.
ಓ, ಏನ್ ಗತ್ತೊಳಗೆ ಎಂಡ್ ಮಾಡಿದ್ರಿ ಅದನ್ನು, ಭಾರಿ ಚಂದ ಆಕ್ಟರ್ ಹಾಕಿರಿ ನೀವು, ಟ್ರೈ ಮಾಡ್ರಿ ಅಂತ ಭಾಳ ಖುಷಿ ಆತ್ರಿ. ನಾವು ಭಾಳಷ್ಟು ನಿಮ್ಮ ಸಾಂಗ್ಸ್ ಅದು ಕೇಳೀವಿ, ಲವ್ ಫೀಲಿಂಗ್ ಇದ್ದಿದ್ದ.
ಹ್ಮ್
ಸೊ ಆನ್ ಸ್ಪಾಟ್ ನೀವೊಂದು ಕ್ರಿಯೇಟ್ ಮಾಡಿ ಏನಾರ ಹೇಳಬೇಕು, ಹಾಡಬೇಕು ಅಂದ್ರೆ
ಹ್ಮ್
ಲವ್ ಫೀಲಿಂಗ್
ನಾವು ನಿಮ್ಮನ್ನು ಭಾಳ ಮಿಸ್ ಮಾಡ್ಕೋತೇವ್ರಿ. ನಿಮ್ಮೆಲ್ಲ ಒಂದು ಕವನ ಹೇಳೇನು?
ನನ್ನ ಮ್ಯಾಗ್ರೆ
ಹ್ಮ್ ಈ ಬದುಕಿನಲ್ಲಿ ಬಂದು ಹೋದ ಮಾಯಗಾತಿಯ, ಇಲ್ಲ ಈ ಅಮಾಯಕನ ಜೀವನದಲ್ಲಿ ಬಂದು ಹೋದ ಮೋಸಗಾತಿಯ, ನೀ ತಂಗಾಳಿಯೋ ಬಿರುಗಾಳಿಯೋ ನನ್ನ ಪ್ರೀತಿಯ ಪ್ರಿಯ ಪ್ರಿಯ ಪ್ರಿಯ.
ಹಾರಾಕತ್ತೀರಿ ನಾ. ವಾವ್, thank you. ಭಾಳ ಭಾಳ ಅಂದ್ರೆ ಭಾಳ ಶಾರ್ಟ್ ಆ್ಯಂಡ್ ಸ್ವೀಟ್, ಭಾಳ ಚಂದ ಇತ್ತು ರೀ. ಹಿಂಗೆ ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ರಿ, ಏನಾರ ಡಿಫ್ರೆಂಟ್ ಕೊಟ್ಕೊಂತಾನೆ ಇರ್ರಿ, ಅಂದಾಗ ಅವು ಇಷ್ಟ ಆಕ್ಕವು. ಇಷ್ಟು ದಿವಸ ಡಿಫ್ರೆಂಟಾಗಿ ಕೊಟ್ಟರಿ, ಇನ್ನೂ ನಿಮ್ಮ ಕಡೆಯಿಂದ ಭಾಳ ಎಕ್ಸ್ಪೆಕ್ಟ್ ಮಾಡ್ತೀವಿ ರೀ ನಾವೆಲ್ಲರೂ.
Thank you, thank you so much.
ಹಂಗ ನಿಮಗೆ ನಿಮ್ಗೆ ಆದಂಥ ಸಾಂಗ್ಸ್ ಒಳಗೆ ನಿಮ್ಮ ಫೇವ್ರೇಟ್ ಸಾಂಗ್ ಅಂದ್ರೆ ಯಾವ್ದು?
ಗೆಳತಿನಿ ಮೊದಲ ಬಡಕ ನಿನ್ನ ಗಂಡ ಕುಡುಕ, ಹೋಗಿ ಕುಂತೀಯ ದಡಕ, ಕಾಗದ ಕೊಡ್ತೀಯಾಕ ಗಂಡನ ಬಿಡ್ತೀಯಾಕ, ನನ್ನ ನಿನ್ನ ನಡ ಬರಕ, ಕೊಟ್ಟಾರ ನಿನ್ನ ಕರ್ನಾಟಕ ರಾಜ್ಯ ಬಿಟ್ಟ, ಹುಡುಕಾಡಿಕೊಂಡು ಬರಲ್ಯಂಗ ನೀರು ಮೆಟ್ಟ, ನಿನ ಗಂಡ ಕೊಟ್ಟರು ನಿಂಗ ಬೇಕಾದ ಕಷ್ಟ, ಬರಬ್ಯಾಡ ಗಂಡನ ಮನಿ ಒಟ್ಟ ಬಿಟ್ಟ, ಬಾಳೆ ಮಾಡ ನನ್ನ ಗೆಳತಿ ನನ್ನ ಮ್ಯಾಲಿನ ಪ್ರೀತಿ ಸುಟ್ಟ.
ಮೋಸ್ಟ್ಲಿ ನಿಮ್ಮ ಲವರ್ನ ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರ ಕೊಟ್ಟಾರ್ರಿ, ಅದಕ್ಕೆ ಅದು ಮಹಾರಾಷ್ಟ್ರದ ಕೊಟ್ಟಾರ ನಿನ್ನ ಮಹಾರಾಷ್ಟ್ರಕ್ಕೆ. ಈಗೂ ನೀವು ಹಾಡ ಹಾಡಿದ್ರಿ, ಕೊಟ್ಟಾರ ಕರ್ನಾಟಕ ರಾಜ್ಯ ಬಿಟ್ಟು ಮಹಾರಾಷ್ಟ್ರ ಕೊಟ್ಟಾರೇನ್ರಿ ನಿಮ್ಮ ಹುಡುಗಿರ್ನ?
ಇಲ್ರಿ,
ಮತ್ತೆ ರೀ ಯಾವ ಊರಿಗೆ ಕೊಟ್ರಿ?
ನನ್ನ ಲವರ್ ನಿನ್ನ ಕೊಟ್ಟಿಲ್ರಿ.
ಹೌದ್ರಿ, ಇನ್ನ ವೇಕೆನ್ಸಿ ಪೆಂಡಿಂಗ್ ಐತ್ರಿ, ಹಂಗಾದ್ರೆ ಅಪ್ಲಿಕೇಶನ್ ಹಾಕ್ಬೋದು.
ಯಾರು ಹಾಕವ್ರು?
ಅಲ್ರಿ ನಿಮ್ಮ ಕಡೆಯಿಂದ ಅಪ್ಲಿಕೇಶನ್ ಅಂತ್ರಿ ಎಲ್ಲ ಕ್ಲೋಸ್ ಆಗ್ಯಾವ.
ಅಲ್ಲ, ನನ್ನ ಲವರ್ ನಿನ್ನ ಮಹಾರಾಷ್ಟ್ರ ಕೊಟ್ಟಿಲ್ಲ ಅಂತ ಹೇಳಿ.
ಮದುವೆ ಆಗೈತ್ರಿ ಅದ್ರ?
ಹಾಂ ರೀ.
ಆಗೈತ್ರಿ?
ಇಲ್ಲ ಏ ಅಪ್ಪ, ಅದೇನು ಕೇಳ್ತೀರಿ ನೀವು?
Parasu Kolur ಅವ್ರ ಬಟರ್ಫ್ಲೈ ಹಾರತ್ತಾರ ಹುಡುಗಿ ಅಂದ ಕೂಡ್ಲೆ.
ಇಲ್ಲ ಇಲ್ಲ, ಎಲ್ಲಿ ಅವೆಲ್ಲ ಇನ್ಸಿಡೆಂಟ್ ನೀವೆಲ್ಲ ಹಿಂಗೆ ನ್ಯೂಸ್ನಾಗ ಇದು ಮಾಡಬಾರ್ದ್ರಿ.
ಹಾ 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 ಇರ್ತರಿ. ಬ್ಲಷ್ ಅನ್ನೋದು ಬ್ಲಷರ್ ಹಚ್ಚಿದ್ಕಿಂತ ಅದು ತೆಗೈತ ಅವ್ರಿಗೆ. ಮಿಸ್ ಮಾಡ್ಕೋತೀರಿಲ್ರಿ?
ಹಾಂ ರೀ,
ಹಾ
ಬರ್ರಿ, ನಾನು ಲವ್ ಸ್ಟೋರಿನ ಕೇಳ್ತೀರಿ, ನಿಮ್ಗೆ ಕೇಳೇನ?
ಮತ್ ಮುಂದಿನ ಕ್ವಶನ್ ಕೇಳ್ತೀನಿ ತಡ್ರಿ. ಒಂದು ಭಾಳ ಇಂಪಾರ್ಟೆಂಟ್ ಅಂದ್ರೆ ಭಾಳ ಇಂಪಾರ್ಟೆಂಟ್ ಅಂದ್ರೆ ಭಾಳ ಇಂಪಾರ್ಟೆಂಟ್ ನಮ್ಮೆಲ್ಲ ಫ್ಯಾನ್ಸ್ ಆಗಿ ಒಂದು ಐತ್ರಿ, ಕೇಳ್ತೀನಿ ತಡ್ರಿ.
ಏ ಇಲ್ರಿ, ಕೇಳ್ರಿ.
ನೀವೀಗ ನೆಕ್ಸ್ಟ್ ತಡ್ರಿ, ಒಂದು ಸ್ವಲ್ಪ ಯೋಚನೆ ಮಾಡ್ತೀನಿ. ನೀವು ಭಾಳ ಸ್ಟೇಜ್ ಶೋಸ್ ಎಲ್ಲ ಮಾಡ್ತಿರಲ್ಲ, ಸೊ ಭಾಳಷ್ಟು ಕಲಾವಿದ್ರು ಎಲ್ಲರೂ ಕೂಡಿರ್ತೀರಿ, ಯಾಕಂದ್ರೆ ಕಂಟಿನ್ಯೂ ನಿಮಗೆ ಪ್ರೋಗ್ರಾಮ್ಸ್ ಇದ್ದೇ ಇರ್ತಾವೆ. ಸೊ ಅವ್ರಿಗೆ ನಿಮ್ಮ ಮೇಲೆ ಇರುವಂಥ ಒಂದು ಅಭಿಪ್ರಾಯ ಅಥವಾ ನಿಮಗೆ ಇರುವಂಥ ಅವ್ರ ಮೇಲೆ ಅಭಿಪ್ರಾಯ?
ಇಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರ ನಾ ಒಂದು ನಾನು ಪಡ್ಕೊಂಬಂದಂಥ ಭಾಗ್ಯ ಅದು. ಯಾಕಂದ್ರೆ ಪ್ರತಿಯೊಬ್ಬರು ಆರ್ಟಿಸ್ಟ್ ಬಂದ್ರೂ ನನಗೆ ಪರ್ಸೋನಾರ ಆತಾರು, ಒಬ್ಬೊಬ್ರು ಕಾಕ ಆತಾರು, ಒಬ್ಬೊಬ್ರು ಮಾಮ ಆತಾರು, ಭಾಳ ಪ್ರೀತಿ ತೋರಿಸ್ತಾರೆ.
ಆದರೂ ನಿಮಗೆ ಹಿಂಗೆ ಫುಲ್ ಜಿಗರಿಯಾಗಿ ಯಾರ ಒಬ್ರು ಅಂದ್ರೆ ಜಾಸ್ತಿ ನಿಮ್ಮ ಕಾರ್ಯಕ್ರಮಗಳ್ದಾಗ ನಿಮ್ಮ ಜೊತೆನೇ ಇರ್ತಾರಪ್ಪ ಆರ್ಟಿಸ್ಟ್ ಅನ್ನಕ್ಕೆ ಯಾರು ಹಂಗೆ? ಈ ಆರ್ಟಿಸ್ಟಿಗೆ ಇವ್ರು ಖಾಯಂ ಇದ್ದೇ ಇರ್ತಾರಪ್ಪ.
ಅಂದ್ರೆ ಕಾಯಂ ಒಬ್ರ ಜೋಡಿನ ಮಾಡಲ್ರಿ ನಾವು ಕಾರ್ಯಕ್ರಮ.
ಆದರೂ ಜಾಸ್ತಿ ರೇರ್ ಒಳಗೆ ಬಿಟ್ಟು ಭಾಳ ನಾವು ಇವ್ರ ಜೊತೆನ ಕಾರ್ಯಕ್ರಮಗಳು ಮಾಡಿಪ್ಪ.
ಇಲ್ಲ, ಎಲ್ಲಾರ ಜೋಡಿ ಮಾಡ್ತೀವಿ, ಯಾರ್ದತ್ ಹೇಳ್ಬೇಕು ನೀವು.
ನಿಮ್ಮ ಫೇವ್ರೇಟ್ ಯಾರ್ರಿ ಅದ್ರಾಗ? ಇಲ್ಲಪ್ಪ ಇವರು ಸ್ಟೇಜ್ ಹುರುಪ್ ತುಂಬ್ತಾರ ಅನ್ನಕ್ಕೆ. ಸಾಂಗ್ ಅಂತನೂ ಅಷ್ಟಲ್ರಿ, ಆ್ಯಕ್ಟ್ ಮಾಡ್ತಾರೆ, ಡಾನ್ಸ್ ಮಾಡ್ತಾರೆ ಅಂತಂದ್ರೆ.
ಡಾನ್ಸ್ ಡಾನ್ಸ್ ಯಾರೂ ಮಾಡಂಗಿಲ್ಲ ನಾವು ಆರ್ಟಿಸ್ಟ್ಗಳು. ನಾವು ಅನ್ಕರ ನಾವು ನೋಡ್ರಿ, ನಾನು ಅಲ್ಲಿ ಮುತ್ತು ಅಲ್ಲಿ ಮುಂದೆ ಈಗ ಇತ್ತಿತ್ತಲಾಗ ಬಂದ್ಕರ ಮೈಲಾರಿ ವೈರಲ್ ಆಗ್ಯಾನ ಅವ ಆಗಲಿ, ಮತ್ತು ನಮ್ಮ ರಾಜವನ ಅಂಕಲ್ ಡ್ಯಾನ್ಸ ಮಾಡೋದಿಲ್ಲ. ಒಂದು
ಡಾನ್ಸ್ ಅಂತ ಕೇಳತ್ತಿಲ್ರಿ ನಾನು. ಡಾನ್ಸ್ ಅಂತೂ ನೀವು ಯಾವ ಇದ್ರಾಗ ಯಾಕೆ ನೀವು ಅಂದಂಗೆ ಡಾನ್ಸ್ ಮಾಡೋದಿಲ್ಲ?
ಡಾನ್ಸ್ ಮಾಡೋದು ನಮಗೆ ಬರಂಗಲ್ರಿ. ಇನ್ನೊಂದು ಆ್ಯಕ್ಚುಲಿ ನಾ ಕುಣ್ಯಾವಲ್ರಿ, ಏನು ಇನ್ನೊಬ್ರು ಕುಣಿಯುವಂಥ ಹಾಡುಗಳನ್ನ ಕೊಡ್ತೀನಿ.
ಹಾಂ, ಪಕ್ಕ ಅವನ್ನೆಲ್ಲರೂ ಡಿ ಜೆ ಒಳಗೆ ಎಂತಾದ ಕಾರ್ಯಕ್ರಮಗಳು ಇರಲಿ, ಮದುವೆ ಇರಲಿ, ಎಂತಾದ ಇರಲಿ, ಅದ್ರೊಳಗೆ ಡಿ ಜೆ ಹಾಕೊಂಡು ನಿಮ್ಮ ಸಾಂಗ್ಗಳನ್ನ ಡಾನ್ಸ್ ಮಾಡೇ ಮಾಡ್ತಾರ್ರಿ ಎಲ್ಲರೂ.
ಹೌದು,
ನೀವು ಟೋಟಲ್ ಎಷ್ಟು ಸಾಂಗ್ಸ್ ಮಾಡೀರಿ ಇನ್ನ ಮಟ್ಟ?
ನಾವೊಂದು ಎಲ್ಲ ಹಿಡಿದು ಒಂದು ಹದಿನಾರು ಸಾವಿರ ತನಕ ಇರ್ಬೋದು ರೀ.
ಹದಿನಾರು ಸಾವಿರ. ಅದ್ರೊಳಗೆ ನೀವು ಸ್ವಂತ ಬರ್ದಿದ್ದ ಸಾಹಿತ್ಯ ಅಂದ್ರೆ ಎಷ್ಟು ಹಾಡ್ರಿ?
ಅಂದ್ರೆ ಹೆಂಗಿರತ್ರಿ ಈಗ ಈಗ ನಮ್ಮ ಆಲ್ಮೋಸ್ಟ್ ಉತ್ತರ ಕರ್ನಾಟಕದಾಗ ಕಬ್ಬಿನಿಗೆ ಏನು ರಿಕಾರ್ಡ್ ಬರಸ್ತಾವ ಹುಡುಗರು, ಹೌದಲ್ರಿ?
ಹಾಂ
ಅವ್ರು ಬಂದು ಬರ್ಕೊಂಬಂದದ್ದು ಹಾಡಿ ಕೊಟ್ಟಿನಿ, ನಾನು ಸ್ವತಃನೂ ಬರ್ದು ಹಾಡಿ ಕೊಟ್ಟಿನಿ.
ಹಾಂ,
ಆದ್ರೆ ನಾ ಬರೆದು ಅಂದ್ರೆ ಒಂದು ಏಳು ಏಳರಿಂದ ಏಳುವರೆ ಸಾವಿರ ಆಗಿರ್ಬೇಕು.
ಹೌದಲ್ರಿ. ನೀವು ಫಸ್ಟ್ ಬರ್ದು ಸಾಹಿತ್ಯ ಬರ್ದು ಹಾಡಿದ್ದು ಸಾಂಗ್ ಅಂದ್ರೆ ಯಾವ್ದು ರೀ ಹಾಡು?
ಅದು ಸೇವಂತಿ ಡಬ್ಬಿಂಗ್ ರೀ ಅದ.
ಹಾಂ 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 ಹಾಂ, ಹಾಡ್ರಲ್ಲ ಪ್ಲೀಸ್ ಎರಡು ಲೈನ್.
ಓ ನನ್ನ ಗೆಳತಿ ಐತಿ ಓ ನನ್ನ ಗೆಳತಿ, ಓ ನನ್ನ ಗೆಳತಿ, ಹೊಂಟೇನ ನನ್ನ ಸಾಲಿ ಅಂಗಳ ದಾಟಿ, ನನ್ನ ಪ್ರಾಣ ಪಕ್ಷಿ ಕೈಯಾರೆ ತಟ್ಟಿ, ಮಳ್ಳ ಮನಸ್ಸಿನ ತಂತಿ ನೀ ಮೀಟಿ, ಬಾಲ್ಯದ ಗೆಳೆತನ ಹೆಂಗ ಮರತಿ, ಏನಂತ ಗೆಳತಿ ಹೇಳಿ ಹೊರಟಿ,
ನೀವು ಭಾಳಷ್ಟು ಕಾರ್ಯಕ್ರಮಗಳ್ದಾಗ ಭಾಳ ಅಂದ್ರೆ ನಿಮಗೆ ಎಕ್ಸ್ಪೆಕ್ಟ್ ಮಾಡಿ ಹಾಡ ಹಾಡಾಕೋಬೇಕು ನೀವು ಕಂಪಲ್ಸರಿ ಅನ್ನಕ್ಕೆ ಯಾವ ಹಾಡ್ರಿ ಇದು?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ, ದಿನಕ್ಕೊಂದು ಸೋಗ ತಕ್ಕೊಂಡ ಗೆಳತಿ ನೀ ಬರಗೆಟ್ಟಿ ಪೂರ ಹದಗೆಟ್ಟಿ.
ಯವ್ವ.
ಹೆಂಗ ಅನ್ಸೈತಿ ನಿಮಗೆ ಸಾಹಿತ್ಯಗಳು ಕೇರ? ಅಲ್ಲ ನೀವು ಹುಡುಗಿ
ನೀವು ಒಬ್ರು ಯಾರೋ ಫೀಲ್ದಾಗ ಬರ್ದಿರ್ತೀರದ್ ನಾವು.
ಅಲ್ಲ, ಎಷ್ಟೊತ್ತರ ನೀವು ಕೇಳಿದ್ರಿ, ನಾ ಕೇಳತ್ತೀನಿ.
ಹಾಂ
ಈಗ ನಾವು janapada ಹಾಡು ಹಾಡ್ತೀವಲ್ಲ, ಒಂದು ಹುಡುಗಿಯಾಗಿ ನೀವು ನಾವು ಬರೋಂಥ ಸಾಹಿತ್ಯಗಳು ನಿಮ್ಗೆ ಯಾವ ಥರ ಅನಿಸ್ತಾವ?
ಹಾಂ ಹ್ಞೂ ಯಾವ ಥರ ಅನ್ಕಿನ್ನ ನಾವು ಒಂದು ಕುಂತ ಅಂದ್ರೆ ಸುಮ್ಮ ಹಾಡ ಕೇಳೋರಿಗೆ ಏನು ಅನ್ಸಲ್ಲ, ಬಟ್ ನಾವು ಲಿರಿಕ್ಸ್ ಅಬ್ಸರ್ವ್ ಮಾಡಿ ನೋಡಿದಾಗ ಇವ್ರು ಇಷ್ಟು ಫೀಲ್ದಾಗ ಬರ್ದಾರಂದ್ರೆ ಇವ್ರದ್ದು ಯಾವ ನಮೂನಿ ಇವ್ರದ್ದು ಲವ್ ಸ್ಟೋರಿ ಇರ್ಬೋದು ಅಥವಾ ಇವ್ರಿಗೆ ಎಷ್ಟು ಮೋಸ ಆಗಿರ್ಬೋದಪ್ಪ ಅಂತೇಳಿ ಗೊತ್ತಾಕೈತೆ ಅಷ್ಟೇ.
ನನಗೆ ಹಂಗೆ ಅನ್ಸಂಗಿಲ್ಲ.
ಹ್ಞೂ
ಇವ್ರು ಯಾವ ಇವ್ರಿಗೆ ಯಾವ ಥರ ನಾವು ಮೋಸ ಮಾಡಿರ್ಬೋದಲ್ಲ ಅಂತ ಅನ್ಕೋತಿರ್ಬೇಕಲ್ಲ ನೀವು.
ಅದಾರ ಕಟ್ ಕಟ್.
ಅಲ್ಲ, ಇಂಥ ಹಾಡುಗಳು ಕೇಳಿದಾಗ ನಿಮ್ಮ ಲವರಿಗೆ ನೀವು ಯಾವ ಥರ ಮೋಸ ಮಾಡಿ ಹೋಗ್ತಿ ಅನ್ಕೋತಿರ್ಬೋದಲ್ಲ?
ಹಂಗೇನಿಲ್ರಿ.
ಇಲ್ಲ, ನಿಮ್ಮ ಲವರ್ ಹಾಡ ಅಂತ ತಿಳ್ಕೊರಿ ಅದನ್ನ ಹಾಡ, ಅವಾಗ ನಿಮ್ಗೆ ಹೆಂಗೆ ಅನಿಸ್ತೈತಿ?
ಹಾಡಕ್ಕೆ ಬಿಡುದಿಲ್ರಿ ನಾವು ಹಿಂಗೆ.
ಹಾಂ, ಎಲ್ಲಿ ಹೋಗಿ ತುಡಿಗಿಲಿ ಹಾಡ ಅಂತ ಅನ್ಕೋರಿ.
ಹಾಡಕ್ಕೆ ಬಿಡುದಿಲ್ರಿ ಹಿಂಗೆ. ಹೆಂಗೆ ಹೆಂಗಾರ ಹಾಡ್ತಾರೆ ಹಂಗೆ ಸಾಧ್ಯ ಇಲ್ರಿ.
ಹಾಂ, ತೋಳು ಎಡ್ಸಾತಿರಲ್ಲ, ಏನು ಬಿಡ್ಯಾವ್ರದ್ರಿ ಏನು?
ಮತ್ತೆ ಸಾಧ್ಯನೇ ಇಲ್ರಿ, ಹಂಗೆ ಹಾಡಕ್ ಬಿಡುದಿಲ್ಲ, ಸಾಧ್ಯನೇ ಇಲ್ಲ, ಹಾಡೋದಿಲ್ಲ ಅವ್ರು.
ಯಾಕ ನೀವು ಅಂದ್ರೆ ಕೈ ಕೊಟ್ಟಿಲ್ಲ ಅಂದ್ರೆ ಕಂಟಿನ್ಯೂ ಐತಿ.
ಇಲ್ರಿ. ಹ್ಞೂ
ಯಾರ್ರಿ?
ಅದು ಸ್ಟಾರ್ಟ್ ಆಗಿದ್ದು
ಹಾಂ ರೀ,
ನೈನ್ಟೀನ್ ಫೋರ್ಟಿ ಏಟ್ದಾಗ ರೀ.
ಹಾಂ ರೀ, ಕಾಲೇಜ್ನಾಗ.
ಹಾಂ, ರೀ ಬರ್ತ್ ಆಗೈತೆ ರೀ ಅವ್ರದ್ದು.
ಹಾಂ, ರೀ ಬರ್ತಂದ್ರ ರೀ ಬರ್ತಂದ್ರ ಅಲ್ಲ, ರೀ ಬ ರೀ ಬರ್ತಂದ್ರ ಮತ್ತೆ ಹುಟ್ಟಾರನ್ರಿ ಅವ್ರು?
ಮತ್ತೆ ಹುಟ್ಟಿ ಮಾ ಯಾಕಂದ್ರೆ ನೈನ್ಟೀನ್ ಫೋರ್ಟಿ ಏಟ್ದಾಗಿ ನಾವು ಯಾವ ಇದ್ದು, ನಾ ಎಷ್ಟು ಸತ್ಯ ಹುಟ್ಟಿ ಮತ್ತೆ ಬಂದಿನೋ ಅವ್ನ ಮುಂದೆ ಸಿಕ್ಕಿನೋ ಇಲ್ಲೋ ಗೊತ್ತು, ಯಾ ಅಮೇರಿಕಾದಾಗಿದ್ದು ಎಲ್ಲದಾನೋ ನನಗೆ ಸಂಬಂಧ.
ಆಯ್ತು ಬಿಡ್ರಿ, ಇಷ್ಟೆಲ್ಲ ನೀವು ಎಲ್ಲಾರನ್ನು ಕರ್ಸ್ಕಿರಿಂದ ನಾ ಎನ್ಕ್ವೈರಿ ಮಾಡ್ತೀರಿ.
ಏನು ಕೊಯ್ರಿ ನಾ ಏನೇ ಪಬ್ಲಿಕ್ ಟಿವಿ ಏನ?
ಏ, ಇದೊಂಥರ ಎನ್ಕ್ವೈರಿ ಅಲ್ಲ, ಇದೊಂಥರ ಎನ್ಕ್ವೈರಿ ಇದ್ದಂಗೆ ರೀ interview ಅಂದ್ರೆ.
ಹ್ಞೂ
ಹಾಂ, ಇಷ್ಟೆಲ್ಲ ನೀವು ಕೇಳ್ತೀರಿ, ನಾನು ನಿಮ್ಮನ್ನ ಕ್ವಶನ್ ಕೇಳ್ತೀನಿ.
ಇದು ಯಾಕೋ ಮಾಡಿ ನನ್ನ ನಾನೇ ಇಟ್ಕೊಂಡಂಗೆ ಅನ್ಸತೈತಿ. ಯಾಕಂದ್ರೆ ಲಾಸ್ಟ್ ಸಂಜು ಬುಸೆ ಅವ್ರು ಬಂದಾಗ ವಾಪಸ್ ನನಗೆ ಕ್ವಶನ್ ಕೇಳಿ ಹೋಗ್ಯಾರ. ಕೇಳ್ರಿ.
ಕೇಳ್ತೀನಿ ರೀ.
ಹಾಂ,
ನಿಮ್ಮ ಮದುವೆ ಯಾವಾಗ ರೀ?
ಇನ್ನ ಎರಡು ವರ್ಷ.
ಹೌದ್ರಿ.
ಹಾಂ,
ನಿಮ್ಮ ಆ್ಯಕ್ಟಿಂಗ್ ಅಂದ್ರೆ ಭಾಳ ಇಷ್ಟ ಏನ್ರಿ?
ಭಾಳ ಇಷ್ಟ ರೀ.
ಹಾಂ, ಮತ್ತು ನಿಮ್ಮ ಏಮ್ ಏನೈತ್ರಿ?
ನನ್ನ ಏಮ ಹಿಂಗೆ ಮಾಡು ಶೋನ ದೊಡ್ಡದೊಂದು ಎಲ್ಲೋ ದೊಡ್ಡ ಪ್ರಮಾಣದಾಗ ಶೋ ಮಾಡ್ಬೇಕು ಅನ್ನೋದು ಭಾಳ ಆಸೆ ಐತ್ರಿ ನನಗೆ. ಈ ಟೈಪ್ ಆ್ಯಕ್ಟ್ರೆಸ್ ಆಗ್ಬೇಕು.
ಹಾಂ, ಓಕೆ. ಮತ್ತು ನಮ್ಮ ಅಲ್ಲ, ನಮ್ಮ uttarkarnataka ದ ಮಂದಿ ನಿಮ್ಮನ್ನು ಭಾಳ ಬೆಳೆಸೈತಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹ್ಞೂ ಭಾಳ ನಾ ಅವು ಬೆಳ್ಸೈತೆ ಅನ್ನೋಕ್ಕಿಂತ ನಮ್ಮ ಭಾಷೆ ಅವ್ರಿಗೆ ಲಘು ಭಾಳ ಕನೆಕ್ಟ್ ಆಗಿಬಿಡ್ತೈತೆ ರೀ.
ಹ್ಞೂ
ಯಾಕಂದ್ರೆ ಈಗ ನಾವು ಈಗ ದಿವಸ ಮನ್ಯಾಗ ಹೆಂಗೆ ಮಾತಾಡ್ತೀವಿ ಈಗೂ ಹಂಗೆ ಮಾತಾಡ್ತೀವಿ ರೀ.
ಹ್ಞೂ
ಈಗ ನಾವು ಬೇರೆ ಸ್ಲ್ಯಾಂಗ್ದು ಅಥವಾ ನೋಡಿದ್ವಿ ಅಂದ್ರೆ ಅವಕ್ಕೆ ಇವ್ರಿಗೆ ಸ್ವಲ್ಪ ನಮ್ಮ ಉತ್ತರ ಕನ್ನಡ ಮಂದಿ ಕನೆಕ್ಟ್ ಆಗೋದು ಕಡಿಮೆ ಅನ್ಕೊಂತೇನೆ ರೀ.
ಹ್ಞೂ
ಬಟ್ ನಾವು ಮಾತಾಡೋದು ಮನೆ ಮಗಳ ಟೈಪ ಒಂದಿಷ್ಟು ಮಂದಿ ಭೇಟಾದವ್ರು ಎಲ್ಲರೂ ನೀ ನಮ್ಮ ಮನ್ಯಾಗ ಇರ್ತಿ ಅಂತ ಅನಿಸ್ತೈತವ, ಯಾಕಂದ್ರೆ ನಾವು ಮಾತಾಡೋದು ವಿಡಿಯೋ ನೋಡಿ.
ಹಾಂ, ಇವರ ಎಜುಕೇಷನ್?
ಹ್ಞೂ ಬಿ ಬಿ ಎ ರೀ,
B B.
Degree B B A degree ಆಗೈತೆ.
ಮತ್ತು ಆ್ಯಕ್ಟಿಂಗ್ ಫೀಲ್ಡಿಗೆ ಬರೋಕೆ ಕಾರಣ?
ಕಾರಣ ಲಾಕ್ಡೌನ್ ರೀ. ಲಾಕ್ಡೌನ್ ಆತ್ರಿ, ಟಿಕ್ಟಾಕ್ ಆ್ಯಪ್ ಇತ್ತು ರೀ.
Because of lockdown.
ಹಾಂ ರೀ, ನನಗೆ ಹೆಲ್ಪ್ ಆತ್ರಿ ಲಾಕ್ಡೌನ್ ಆಗಿದ್ದು.
ಹ್ಞೂ ಹ್ಞೂ ಅಲ್ಲ, ಮತ್ತು ಎಜುಕೇಷನ್ ಮುಗಿದ ಮೇಲೆ ನೀವು ಜಾಬ್ ಮಾಡ್ಬೇಕಂತ ಏನು ಅನಿಸ್ಲಿಲ್ಲ?
ಬಟ್ ಜೋಕ್ಸ್ ಇಲ್ರಿ. ಈಗ ಲಾಸ್ಟ್ ಇದ್ರಾಗ ಸೆಪ್ಟೆಂಬರ್ದಾಗ ನನ್ನ ಡಿಗ್ರಿ ಮುಗ್ದೈತ್ರಿ. ಭಾಳ ವರ್ಷ ಆಗಿಲ್ರಿ, ಒಂದು ವರ್ಷ ಆತಷ್ಟೇ ರೀ.
ಇನ್ನೂ ಸಣ್ಣವ್ರದ್ರಿ ನೀವು. ಇರ್ಲಿ ಇರಲಿ, ಪರವಾಗಿಲ್ಲ.
ಹಾಂ ರೀ,
ಮುಂದೆ ಮ್ಯಾರೇಜ್ ಯಾವ ರೀ?
ಎರಡು ವರ್ಷ ರೀ, ಪ ಇನ್ನೂ ಎರಡು ವರ್ಷ ಐತಿ.
ಇನ್ನೂ ಎರಡು ವರ್ಷ
ಮತ್ತೇನು ರೀ ಕೇಳ್ರಿ ನೀವು, ನಾ ಆನ್ಸರ್ ಮಾಡ್ತೀನಿ ರೀ. ನನಗೂ ಕೇಳಿ ಕೇಳಿ ಮಿಕ್ಕೈತೆ ನಿಮಗೆ ಇಷ್ಟು.
ಹೇಳ್ತೀರೇನು? ಯಾ ನಿಮ್ದು ಕಾಲೇಜ್ ಯಾವ್ದು ರೀ? P U C,
Belagavi ಕೇಲಿ ರೀ,
ಡಿಗ್ರಿ?
ಬೆಳಗಾವಿ ಕೇಲಿ ಡಿಗ್ರಿ ರೀ, Deeksha college P U science.
ಹಾಂ, ಬಿ ಬಿ ಯಾಕೆ ಮಾಡಿದ್ರಿ?
ಬಿ ಬಿ ಎ ಯಾಕೆ ಮಾಡಿದ್ನಿ ಅಂದ್ರೆ ನನಗೆ ಲಾಕ್ಡೌನ್ ಆತ್ರಿ. ನಮ್ಮ ಹಾಂ, ನನಗೆ ಇವೆಂಟ್ ಮ್ಯಾನೇಜ್ಮೆಂಟ್ ಭಾಳ ಇಷ್ಟ ರೀ.
ಅಲ್ಲ, ಬಿ ಕಾಮ್ ಇತ್ತಲ್ಲ.
ಅಂದ್ರೆ ನಾ ಮಂದಿ ಜೊತೆ ಮಿಂಗಲ್ ಆಗಿ ಕಾರ್ಯಕ್ರಮಗಳು ಮಾಡಬೇಕು, ಅದು ಇಷ್ಟ ರೀ ನನಗೆ.
ಹಾಂ,
ಸೊ
ಅಂದ್ರೆ ಒಂಥರ ಒಟ್ಟು ಯಾವತ್ತೂ ಜನರ ಜೊತೆ ಇರಬೇಕು ಅನ್ನೋದು ಕಮ್ಯುನಿಕೇಶನ್.
ಹಾಂ, ಕಮ್ಯುನಿಕೇಷನ್ ಅದೆಲ್ಲ ಸ್ಟ್ರಾಂಗ್ ಇರ್ಬೇಕು ರೀ. ಸೊ ಅದು ನನಗೆ ನಾ ಪರ್ಫೆಕ್ಟ್ ಐತಪ್ಪ ಬಿ ಬಿ ಎ, ನಾ ಇವೆಂಟ್ ಮ್ಯಾನೇಜ್ಮೆಂಟ್ ಮಾಡ್ಬೋದು ಅಂತೇಳಿ ಫೀಲ್ಡ್ ಚಾಯ್ಸ್ ಮಾಡಿದ್ರಿ ಅದು.
ಹ್ಞೂ, ಹೌದು. ಮತ್ತು ನಿಮ್ಗೆ ಫಸ್ಟ್ ನೀವು ಫಸ್ಟ್ ಹಿಟ್ ಆದಂಥ ಇದು ಶಾರ್ಟ್ ಮೂವಿ ಆಗಲಿ, ಮುಂದೆ ಯಾವ್ದಾರ ಒಂದು ಶಾರ್ಟ್ ವಿಡಿಯೋಸ್ ಆಗಲಿ, ಯಾವ ಮೆಮೊರೀಸ್ ನೆನಪದವ?
ಹ್ಞೂ, ನಾ ಫಸ್ಟ್ ಮಾಡಿದ್ದನ ಮಲ್ಯ ಬಾಗಲಕೋಟೆ.
ಈಗ ಜಾಸ್ತಿ ಜನರಿಗೆ ಹೋಗಿ ಮುಟ್ಟಿದಂಥ ವಿಡಿಯೋ?
ಹ್ಞೂ, ಹಂಗೆ ಜಾಸ್ತಿ ಅನ್ನೋಕಿನ್ನ ಎಲ್ಲಾನು ರೀಚ್ ಆಗ್ಯಾವ್ರಿ ಜನಕ್ಕೆ.
ಹ್ಞೂ ಹ್ಞೂ ನೀವು ಮಾಡಿದಂಥ ವಿಡಿಯೋ ಜಾಸ್ತಿ ವೈರಲ್ ಆದಂಥದ್ದು, ಒಂದು ಜನರಿಗೆ ಹೋಗಿ ಮುಟ್ಟಿದಂಥ ವಿಡಿಯೋ ಯಾವಾರ?
ಹ್ಞೂ ಹ್ಞೂ ನಾ ನಾ ಡ್ರೈವರ ನೀ ನನ್ನ ಲವರ ಅಂತೇಳಿ ಎಪಿಸೋಡ್ ಮಾಡಿದ್ವಿ ರೀ. ಅದ್ರೊಳಗೆ ಡ್ರೈವರ್ ಕಂಟೆಂಟ್ ಅದು ಹೆವಿ ಇದ್ದು ರೀ.
ಹಾಂ ಹಾಂ
ಸೊ ಆ ಅದು ರೀಚ್ ಆತು ರೀ.
ಹಾಂ
ಆಮೇಲೆ ಸಕ್ರೆ ಗೊಂಬೆ ಸಾಂಗ್, ಮಾಳು ನಿಪ್ನಾಳ್ ಅವ್ರು ಹಾಡಿದ ಸಾಂಗ್ ರೀ, ಜಾನಪದ ಸಾಂಗ್ ಅದು.
ಹಾಂ ಹಾಂ ಹಾಂ
ಆಮೇಲೆ ವಾರಗಿತ್ತಿ ಅಂತ ಶಾರ್ಟ್ ಫಿಲ್ಮ್ ಬಂತು ರೀ, ಅದು ಹೆವಿ ರೀಚ್ ಆಗಿದ್ದು ಅಂದ್ರೆ ರೀ.
ಹಾಂ. ಮತ್ತು ನೀವು ಇಷ್ಟೆಲ್ಲ ಫೇಮಸ್ ಆಗಿರಿ, ನಿಮ್ಮ ನಮ್ಮ uttarkarnataka ಜನ ಅಲ್ಲಿ ಆಲ್ ಕರ್ನಾಟಕ ಜನ, ನೀವು ಬೆಂಗಳೂರಾಗ ಹೋಗಿ ಶೂಟಿಂಗ್ ಮಾಡಿ ಬಂದಿರಿ.
ಹಾಂ, ಹೌದು ರೀ.
ಹ್ಞೂ, ನಿಮ್ಗೆ ಇಷ್ಟೆಲ್ಲ ಫ್ಯಾನ್ ಫಾಲೋ ಐತಿ, ಮತ್ತು ಫ್ಯಾನ್ಸ್ಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಫ್ಯಾನ್ಸ್ ಲವ್ you ಅಲ್ರಿ, ಅವ್ರ ಸಂಬಂಧ ನಾನು ಅದೀನಿ ರೀ. ಅಂದ್ರೆ ಅವ್ರು ಇಷ್ಟಪಟ್ಟಲ್ಲೇನ ನಾ ವಿಡಿಯೋ ಮಾಡ್ಬೋದ್ಲೇ ರೀ. ಅಥವಾ ಅವರೇ ಇಷ್ಟಪಡ್ತಿರ್ಲಿಲ್ಲ ಅಂದ್ರೆ ನಾ ಇಷ್ಟೊತ್ತಿಗೆ ಮನ್ಯಾಗ ಇರ್ಬೇಕಾಕಿತ್ತು ರೀ. ಇಲ್ಲಾಂದ್ರೆ ಮನ್ಯಾಗಿನವ್ರು ಏನು ಮಾಡ್ತಿದ್ರೋ ಗೊತ್ತಿಲ್ಲ ರೀ. ಅಂದ್ರೆ ಮದ್ವೆ ಮಾಡಿ ಕಳಿಸ್ತಿದ್ರು ಇಲ್ಲ ಗೊತ್ತಿಲ್ಲ.
ಹಾಂ, ಎಷ್ಟೊತ್ತರ ನಾನು ಕೇಳಿದ್ರಿ, ನಾ ಈಗ ಕೇಳತ್ತೀನಿ, ನೀವು ಲವ್ ಮಾಡಿರಿ.
ಹ್ಞೂ, ಯಾಕೆ ಬೇಕ್ರಿ ಇದು? ಹ್ಞೂ, ಇಷ್ಟು ದೊಡ್ಡ ಕ್ವಶನ್ ಮಾರ್ಕ್ ಬೇಕ್ರೆ ನಿಮ್ಗಿದು?
ಹೇಳ್ರಿ ಹೇಳ್ರಿ.
ಹಾಂ, ಇಷ್ಟೊತ್ತರ ನೀವು ಅಳ್ಸಿರಿ, ನೀವು ಹತ್ತಿರಿ, ನಾ ಅಳ್ಸಿನಿ ಅಂದ್ರೆ ನಾ ಸಿಟ್ ಮಾಡ್ತೀನಿ.
ಮತ್ತು ನಾನು ಕೇಳಿ
ನನಗೆ ಸಾಧ್ಯ ಇಲ್ಲ ಕ್ವಶನ್ ಇದು.
ಈಗ ಹೇಳ್ರಿ. ಅಲ್ಲ, ನಾನು ಕೇಳಿಲ್ಲ, ನೀವು ಹೇಳ್ರಿ.
ನಾ ಕೇಳುವ ಅಷ್ಟ ಕೇಳೀನ್ರಿಪ್ಪ.
ಹಾಂ ಹೇಳ್ರಿ.
ಕೇಳಿದ್ ನಾವು ನಿಮ್ಮ ಡಿಕ್ಷನರಿ ಬಿಟ್ಟು.
ಹಾಂ, ಓಕೆ ಓಕೆ, ಸಾರಿ ಸಾರಿ.
ಸಾರಿ.
ಹಾಂ, ನೀವು ನೀವು ಯಾಕೆ ಗಿಡ ಸಿಟ್ಟಾದ್ರಿ?
ಮತ್ತು ಕೇಳೋದು ಕೇಳ್ರಲ್ಲ ನೀವು, ಏನೇನು ಕೇಳ್ಕೊತ ಕೂತ್ರ ಮತ್ತು ನಂಗೂ ನಂಗೂ ಕೇಳ್ರಿ ಅನಿಸ್ತೈತಿ.
ಇಲ್ಲಪ್ಪ, ಸಾರಿ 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 ಅಕ್ಕ, ಸಾರಿ. ಮತ್ತು ನಾನು ಅಳಿಸಿದ್ಲೆ ನೀ ಎಷ್ಟೊತ್ತನ?
ಹಂಗಂತೇಳಿ ನಾ ಹಿಂಗೆ ಯಾಕೆ ಬೇಕಾದಂಗೆ ಕೇಳೋದೇನು?
ಏ ಅಕ್ಕ, ನೀ ಯಾಕೆ ಎಮೋಷನ್ ಆದಿ?
ಆ್ಯಕ್ಟಿಂಗ್ ಚಲೋ ಮಾಡ್ತೀನಿಲ್ರಿ. ಕರೆ ಆ್ಯಕ್ಟ್ ಮಾಡಿದ್ರೆ ಸೀರಿಯಸ್ ಪಾಯಿಂಟ್ ಅದು ಹೇಳಿ.
ಯಾವ ಹೋಗಿ ನೀ ಅಂದಿಸ್ ಇಡ್ತೀವ.
ಇದ್ರ ಮೇಲೆ ಗೊತ್ತಾತ್ ನಾ ಆ್ಯಕ್ಟಿಂಗ್ ಮಾಡ್ತೀನಿ ಚಲೋ ಅಂತ.
ಏ ಗೊತ್ತಾಗತ್, ಮತ್ತೆ ನನಗೊಂಥರ ಭಯ ಅನಿಸ್ಬಿಡ್ತಪ್ಪ, ಏನು ತಲೆ ಏನೋ ತೇಕ್ರಿ ಅಂದು ನೋಡು. ಆಕೆ ಹತ್ತಳ ಏನು ನಾನು ಅಳಿಸಿ ಬಿಡಕ್ಕೆ ಆಕೆ ಏನ್ರ ಮಾಡೀನಿ.
ಏ ನಾ ನಾ ಹತ್ತಿಲ್ರಿ, ಆ ಒಂದೇ ವಿಷಯಕ್ಕೆ ಹತ್ತೀನಿ ರೀ, ಬಟ್ ಬಾಕಿ ಹತ್ತಿಲ್ರಿ. ನಾ ಫ್ರೀಯಾಗೆ ಮಾತಾಡ.
ಎಲ್ಲರೂ ಅದೇ ವಿಷಯ ಕೇಳ್ತಾರ ಬಿಡು, ಗೊತ್ತೈತೆ ನನಗೆ.
ಯಾರು ನಾ ಅನ್ನಾರ್ ಸಂಬಂಧ ಹತ್ತಿದ್ರಿಪ್ಪ.
ನಾನು ಅದನ್ನ ಹೇಳತ್ತೀನಿ.
ಹಾಂ, ಅದು ಹೋಲ್ ಬಿಡ್ರಿ. ಈಗ ನಾ ಕೇಳೋದು ಕೇಳ್ರಲ್ಲ ಇಲ್ಲಿ, ನೀವು ಇಷ್ಟೆಲ್ಲ ಕಾರ್ಯಕ್ರಮಗಳು ಮಾಡ್ತೀರಿ, ಇಷ್ಟೆಲ್ಲ ಸಾಂಗ್ಸ್ಗಳು ಬರ್ತಾವು, ಪ್ರತಿ ಫ್ಯಾಮ್ಲಿ ಅಂಥೇಳಿ ನಿಮ್ದು ಆದಂಥೇಳಿ ಫ್ಯಾಮ್ಲಿ ಐತಿ, ಫ್ರೆಂಡ್ಸ್ ಎಲ್ಲಾನು ನೀವು ಹೆಂಗೆ ಮೇಂಟೈನ್ ಮಾಡ್ತೀರಿ, ಟೈಮ್ ಹೆಂಗೆ ಮ್ಯಾನೇಜ್ ಮಾಡ್ತೀರಿ,
ಇಲ್ಲ, ಕಾರ್ಯಕ್ರಮದಾಗ ಕಾರ್ಯಕ್ರಮ ಮಾಡೋದ, ಸಾಂಗ್ದಾಗ ಸಾಂಗ್ಸ್ ಮಾಡೋದು, ಮುಂದೆ ಮನ್ಯಾಗ ಏನ್ರ ಸ್ಪೆಷಲ್ ಇವೆಂಟ್ ಇದ್ದು ಅಂದ್ರೆ ಅವಕ್ಕೂ.
ಟೈಮ್ ಹೆಂಗೆ ಕೊಡ್ತೀರಿ ನೀವು ಮನ್ಯಾಗಿನವ್ರಿಗೆ? ಯಾಕಂದ್ರೆ ನಿಮಗೆ ದಿವಸ
ಅಂದ್ರೆ ಡೈಲಿ ಅವೇ ಇರಂಗಿಲ್ಲ, ಗ್ಯಾಪ್ ಇರ್ತಾವಲ್ಲ, ಅದ್ರಾಗ ಮಾಡ್ಕೋತೀವಿ.
ಹ್ಞೂ ಅಂದ್ರೆ ರೀ
ಅಂದ್ರೆ ಮನ್ಯಾಗ ಒಂದು ಕಾರ್ಯಕ್ರಮ ಐತಂದ್ರೆ ಅವತ್ತು ಬೇಡ.
ಕಾರ್ಯಕ್ರಮ ಬಿಟ್ಟು ಅವ್ರಿಗೇನು ಕಾರ್ಯಕ್ರಮ ಇದ್ದಾಗ ನೀವು ಮನ್ಯಾಗ ಇರ್ಬೇಕಂತೈತೇನ್ರಿ? ಅವ್ರಿಗೂ ಅಂತೇಳಿ ನಮಗೂ ಅಂತ ಸ್ವಲ್ಪ ಟೈಮ್ ಕೊಡ್ಬೇಕಪ್ಪ, ನಮ್ಮ ಮಗ ನನ್ನ ನಮ್ಮ ಮನೆಯವರು ಅಂಥೇಳಿ ಅವ್ರಿಗೂ ಒಂದು ಇರ್ತೈತಲ್ರಿ.
ಇಲ್ಲ, ಕಲಾವಿದ್ರ ಜೀವನ ಹೆಂಗೆ ಆಗ್ತೈತಿ ಅಂದ್ರೆ ರೀ,
ಹ್ಞೂ
ಈ ಒಂದು ಹೈವೇ ಹಿಡಿದು ಹೋಗ್ತಿರ್ತೀರಿ, ಹಾಂ, ಒಂದು ಶಂಬರ್ ಕಿಲೋಮೀಟ್ರ್ ಇರ್ತೈತಿ.
ಹ್ಞೂ
ಆ ಶಂಬರ್ ಕಿಲೋಮೀಟ್ರ್ದಾಗ ಹಸು ಆಗಿರ್ತೈತಿ ನಿಮಗೆ. ಆ ಟೈಮ್ದಾಗ ಎಲ್ಲರ ಒಂದು ಹೋಟೆಲ್ ಸಿಕ್ಕರೆ ಸಾಕಾಗಿರ್ತೈತಿಲ್ಲ. ಆ ಹೋಟೆಲ್ ಸಿಕ್ತಂದ್ರೆ ಏನು ಮಾಡ್ತೀರಿ? ಊಟ ಮಾಡ್ತೀರಲ್ಲ. ಹಂಗೆ ಇದು ನಮ್ಗೆ ಯಾವಾಗ ಟೈಮ್ ಸಿಗುತ್ತಲ್ಲ ಅವಾಗ ಫ್ಯಾಮಿಲಿಗೆ ಇಂಪಾರ್ಟೆಂಟ್ ಕೊಡ್ತೀವಿ ಅಷ್ಟೇ. ಕಲಾವಿದರ ಜೀವನ ಇದು, ನಂದು ಅಷ್ಟೇ ಅತ್ತಲ್ಲ, ಪ್ರತಿಯೊಬ್ಬ ಕಲಾವಿದರ ಜೀವನ ಇದು.
ಮನ್ಯಾಗಿನವ್ರು ಏನಂತಾರೆ ರೀ ಹಿಂಗೆ ಇರೋದಕ್ಕೆ?
ಅವ್ರೇನಂತಾರೆ ರೀ, ಏನಿಲ್ಲ, ಅವ್ರ ಸಲುವಾಗಿ ಎಲ್ಲ ಮಾಡ್ತಿರ್ತೀವಲ್ಲ ನಾವು.
ಅಂದ್ರೆ ಎಕ್ಸೆಪ್ಟ್ ಮಾಡ್ಕೊಂಡಾರೋ ಏನೋ ಅವರು ಒಮ್ಮೊಮ್ಮೆ ಸಿಟ್ಟು ಮಾಡ್ಕೋತಾರೋ ಹೆಂಗೆ?
ಎಕ್ಸ್ಪೆಕ್ಟ್ ಮಾಡ್ಕೋಬೇಕಾಕೈತಿ, ಬೇರೆ ದಾರಿ ಇಲ್ಲ ನಮಗೆ.
ಇಷ್ಟೊತ್ತು ತನಕ ನೀವು ನಿಮ್ಮ ಪರ್ಸ್ನಲ್ ಲೈಫ್ ಆಯ್ತು ಅಥವಾ ನಿಮ್ಮ ಮ್ಯೂಸಿಕ್ ಇಂಡಸ್ಟ್ರಿದು ಪ್ರತಿಯೊಂದು ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. ನಾನು ಭಾಳಷ್ಟು ಕಲಾವಿದ್ರನ್ನ ಕರ್ಕೊಂಬಂದು ಅವ್ರದ್ದು ಲೈಫ್ ಸ್ಟೋರಿ ನಮ್ಮೆಲ್ಲ ಆಡಿಯನ್ಸಿಗೆ ಗೊತ್ತಾಗಲಿ ಅಂತೇಳಿ ಒಂದು ಸಣ್ಣ ಟ್ರೈ ಮಾಡತೈತ್ರಿ. ಸೊ ನಿಮ್ಗೆ ಹೆಂಗೆ ಅನ್ಸಿತ್ರಿ ಇಷ್ಟೊತ್ತು?
ಇಲ್ಲ, ಇದೊಂದು ಭಾರಿ ಒಳ್ಳೆಯ ಅನುಭವ. ಯಾಕಂದ್ರೆ <clears throat> ಇಂಥ ವಿಷಯಗಳು ನಾವು ಯಾರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಆಗ್ತಿರಲ್ಲ. ನಮ್ಮನ್ನು ಕರೆಸ್ಕೇರಂದ ನೀವು ಶೇರ್ ಮಾಡ್ಕೋತಿರಲ್ಲ, ನಮಗೂ ಸ್ವಲ್ಪ ಮನಸ್ಸಿಗೆ ಹಗುರ ಆದಂಗೆ ಆತು. ನಾನು ಅಷ್ಟೇ ಅಲ್ಲ, ನಾನು ನೋಡಿ ನಿಮ್ಮ ವಿಡಿಯೋಸ್ಗಳೆಲ್ಲ priyasavadi ಯೂಟ್ಯೂಬ್ ಚಾನಲ್ ಬರ್ತಿರ್ತಾವ. ಒಳ್ಳೊಳ್ಳೆ ಕಲಾವಿದ್ರನ್ನ ಚ ಇದು ಮಾಡ್ತಿರ್ತೀರಿ, ಪರಿಚಯ ಮಾಡ್ತಿರ್ತೀರಿ. ಅದೇ ರೀತಿ ಇನ್ನೂ ಯಾರ್ಯಾರು ಅದಾರಲ್ಲ, ಹಿರಿಯ ಕಲಾವಿದರಾಗಿರ್ಬೋದು, ಈಗ ಬೆಳೀತಿರೋ ಕಲಾವಿದರಾಗಿರ್ಬೋದು, ಬೆಳೆದಂಥವ್ರಾಗಿರ್ಬೋದು, ಒಟ್ಟು ನಮ್ಮ uttarkarnataka ಅಲ್ಲಿ ಯಾರೋ ಅಲ್ಲಿ ನಿಮ್ಮ ಕೈಗೆ ನಿಲುಕುದಂಥ ಕಲಾವಿದರನ್ನ ಕರ್ಕೊಂಬಂದು ಕೆರೆಂದು ನೀವು interview ಮಾಡ್ಕೆರಂದ ನಮ್ಮ ಕರ್ನಾಟಕಕ್ಕೆ ತೋರಿಸ್ಕೊಡ್ರಿ. ನಿಮ್ಮ ಚಾನಲ್ ಹೀಗೆ ಬೆಳೀಲಿ. ಅದರಿಂದ priyasavadi ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಈ ಚಾನಲ್ನ ಹೀಗೆ ಬೆಳೆಸಿ, ಎಲ್ಲ ಕಲಾ ಕಲಾವಿದರನ್ನ ಬಳಸಿ, ಎಲ್ಲ ಕಲಾವಿದರನ್ನ ಬೆಳೆಸಿ. Thank you, thank you so much. ನೀವು interview ಮಾಡಿದ್ದಕ್ಕೆ ಧನ್ಯವಾದಗಳು madam.
Thank you so much ರೀ. ನಿಮ್ಮ ಸಪೋರ್ಟ್ ನಮಗೆ ಹಿಂಗೆ ಇರಲಿ, ಮಾಡ್ಕೊತನ ಅದ್ರಿ, ಇನ್ನೂ ಮಾಡಿರಿ.
Thank you madam.
Thank you so much. ನೀವು ನಮ್ಗೆ ಟೈಮ್ ಕೊಟ್ಟಿದ್ದ ನಮ್ಮ ಕಡೆಯಿಂದ ನಿಮ್ಗೊಂದು ಕಿರು ಕಾಣಿಕೆ.
Thank you.
Thank you.